ಅವಮಾನ ಗೆಳತಿ, ಅವಮಾನ.
ಅಮ್ಮ,
ಸಾವಿರ ಜನರ ಮುಂದೆ ಆದಂತ ಅವಮಾನ ಇಲ್ಲ, ನಾನು ಬದುಕೋದಿಲ್ಲ, ನಾನು ಸಾಯ್ತೇನೆ ಗೆಳತಿ, ನಾನು ಸಾಯ್ತೇನೆ.
ಸಾವಿಗೆ ಸಮಾನ. ಹಾ, ಇಲ್ಲ ಇಲ್ಲ ಅಮ್ಮ, ಇಲ್ಲಿ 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 ಬನ್ನಿ ಅಮ್ಮ. ನಿಜವಾಗ್ಲೂ ಎಲ್ಲಿಯಾದ್ರೂ ನನ್ನ ಗಂಡ ಹೀಗೆ ಮಾಡಿದಿದ್ರೆ ಇಷ್ಟೊತ್ತಿ ನಾನು ಸತ್ತೇ ಹೋಗ್ತಿದ್ದೆ.
ಮಾಡಿದಿದ್ರೆ
ಎಂಟತ್ತು ಬಾರಿ ಸಾಯ್ತಿದ್ದೆ, ಒಂದು ಬಾರಿ ಅಲ್ಲ.
ಹೌದು, ನೀನು ಮರ್ಯಾದೆ ಸತ್ತವಳು ಮತ್ತು ಸಾಯುವುದ್ಯಾಕೆ?
ಅಯ್ಯೋ, ನಿಮ್ಮ ಜೊತೆಯಲ್ಲಿ ತೋಳಲ್ವಮ್ಮ, ನೀವು ಹಾಗೆ ಹೇಳುದಾ?
ಗಂಡನನ್ನು ಬಿಟ್ಟು ನನ್ನ ಜೊತೆ ಇದ್ದಿ ಮತ್ತು ಮರ್ಯಾದೆ ಇದ್ದವಳು ಅಂತ ಹೇಳ್ತಾರೆ ನಿನಗೆ.
ನಿಮ್ಮ ಜೊತೆ ಬಂದ್ಮೇಲೆ ಆದ್ರೂ ಸುಧಾರಿಸ್ತೀರೇನೋ ಅನ್ಕೊಂಡಿದ್ ನಾನು.
ಹಾ, ಅದ ಹಾಗೆ ಕೋತಿ ತಾನು ಕೆಡುವುದಲ್ಲದೆ ವನವನ್ನೇ ಕೆಡಿಸಿತಂತೆ.
ನಿಮ್ಮನೇಲಿ ಹೀಗೆ ಅಲ್ಲಮ್ಮ. ಹಾ,
ಈ ಕೋತಿನ ಯಾರ ಮನೆಯಲ್ಲ ಹಾಳು ಮಾಡ್ಲಿಕ್ಕುಂಟು ಅಂತ ಸುಮ್ಮನಿರು.
ಛೇ, ನಾನು ಅಂತವಳೆ. ಹಾ, ಹೌದಮ್ಮ.
ಇಷ್ಟ ಅವಮಾನ ಆದ್ಮೇಲೆ ನಾನು ಬದುಕಬೇಕಾ?
ಹಾ, ಬದುಕಬಾರ್ದು ಬದುಕಬಾರ್ದು, ಬದುಕುದಲ್ಲ, ನೀವು ಸಾಯ್ಲೇಬೇಕು, ಸಾಯ್ಬೇಕು ನೀವು, ಸಾಯ್ಬೇಕು ಸಾಯ್ಬೇಕು.
ನಾನು ಬದುಕುವುದಿಲ್ಲ ಗೆಳತಿ, ನಾನು ಸಾಯ್ತೇನೆ, ನಾನು ಸಾಯ್ತೇನೆ, ಸಾಯ್ತೇನೆ.
ಹಾ, ಸಾಯ್ರಿ ಸಾಯಿ ಸಾಯ್ರಿ ಸಾಯ್ರಿ ಅಮ್ಮ, ನೀವು ಸಾಯ್ಬೇಕು. ನಾನಾಗಿದ್ದು ಸತ್ತೇ ಹೋಗ್ತಿದ್ದೆ.
ಏನ್ ಏನ್ ನನ್ನ ಸಾವಿನ ಊಟ ಮಾಡ್ಲಿಕ್ಕೆ ಬಂದವಳ ನೀನು?
ಛೇ, ಶಾಂತಂ ಪಾಪಂ, ನಾನು ಅಂತವಳೆ.
ಇರ್ಲಿ, ನಾನು ನೀನು ಸರಿ ಇದೆಯಾ ಸಖಿ, ನೀನು ಸರಿ ಇದೆಯಾ?
ಹಾ, ಹೌದು, ಸಾಯ್ಬೇಕಮ್ಮ.
ಇಷ್ಟಕ್ಕೆಲ್ಲ ಕಾರಣ ರುಕ್ಮಿಣಿ.
ರುಕ್ಮಿಣಿ, ಹ್ಮ್,
ರುಕ್ಮಿಣಿ ಸಿಗ್ಬೇಕಿತ್ತು. ಅವಳು ರಕ್ತ.
ಇದು ರುಕ್ಮಿಣಿ ರಟ್ಟೆ ಅಲ್ಲ, ನನ್ನ ರಟ್ಟೆ.
ನೀನ್ ದೂರ ಹೋಗು.
ಆ ಅಯ್ಯೋ,
ಆ ರುಕ್ಮಿಣಿ ಸಿಗ್ಬೇಕಿತ್ತು, ಸಿಕ್ಕಿದ್ರೆ ಬಿಡ್ತಿದ್ದ ನಾನು, ಸಿಕ್ಕಿದ್ರೆ ಬಿಡ್ತಿದ್ದ.
ಏನ್ ಮಾಡ್ತೀರಿ
ಅವಳ ಮುಖ
ಅಮ್ಮ? ಯಾಕಮ್ಮ ನೀವು ಹೀಗ್ ಮಾಡುದು?
ನನಗೆ ಆವೇಶ ಹೆಚ್ಚಾಗ್ತಾ ಉಂಟು.
ನಿಮ್ಮ ಆವೇಶದೊಳಗೆ ನಮ್ಮ ಈ ವೇಷ ಒಂದು ಹೋಗ್ತಾ ಇರ್ತೀವಿ.
ಇಲ್ಲ, ನಾನು ಇರುವಲ್ಲಿಯವರೆಗೆ, ನೀನು ಈ ಸ್ಥಳದಲ್ಲಿ ಇರುವಲ್ಲಿಯವರೆಗೆ ನಿನ್ನ ವೇಷ ಯಾವ ಕಾರಣಕ್ಕೂ ಹಾಳಾಗುದಿಲ್ಲಮ್ಮ.
ಹಾ ಹಾ ಹಾ
ಆದ್ರೆ ಒಂದು, ಯಾವ ಕಾರಣಕ್ಕೂ ನೀನು ಈ ಸ್ಥಳ ಬಿಟ್ಟು ಬೇರೆ ಸ್ಥಳಕ್ಕೆ ಹೋಗುವುದೊಂದು ಯೋಚನೆ ಮಾಡಬೇಡ.
ಆಯ್ತು. ಹಾ, ಇಲ್ಲಮ್ಮ, ನಿಮ್ ಜೊತೆಲೇ ಇರುದು ನಾನು.
ನನ್ನ ಜೊತೆಯಲ್ಲೇ ಇರ್ಬೇಕು ಗೆಳತಿ.
ಹಾ ಹಾ, ಓ, ಈಗ ಈಗ ಸಾಯು ಸಾಯುದೆ.
ಸಾಯ್ಬೇಕಲ್ಲ,
ಹಾ ಹಾ ಹಾ, ಹೇಗೆ
ಹೇಗೆ ಸಾಯುದು ಹೇಳು, ಹೇಗೆ ಸಾಯುದು ಹೇಳು, ನಾನು ಸಾಯ್ತೇನೆ, ಹೇಗೆ ಸಾಯುದು ಹೇಳು.
ನೀವು ಕೇಳು ನೋಡಿದ್ರೆ ನಾನೊಂದು ಎಂಟತ್ತು ಸಾರಿ ಸತ್ತಾಗಿ ನೀವು ಮಾಡ್ತೀರಪ್ಪ.
ಹ. ಹಾಗಲ್ವೇ, ನಾನು ಅರಮನೆಯಲ್ಲೇ ಇರುವವಳು, ನೀನು ಊರೂರು ತಿರುಗುವವಳು.
ಹಾ ಹಾ, ಹೌದು.
ಹೇಗೆ ಸಾಯ್ತಾರೆ, ಹೇಗೆ ಸಾವಾಗ್ತದೆ ಎಲ್ಲ ವಿಚಾರ ನಿನಗೆ ಗೊತ್ತಿಲ್ವಾ?
ಹಾ ಹಾ ಹಾ, ಲೋಕಾನುಭವ.
ಹೇಗೆ ಹೇಗೆ ಸಾಯುದು ಹೇಳು. ನಾನು ಬದುಕುದಿಲ್ಲ, ನಾನು ಬದುಕುದಿಲ್ಲ, ಮತ್ತೆ ನಾನು ಬದುಕುದಿಲ್ಲ ಅಷ್ಟೇ.
ಹಾ ಹಾ, ಹೌದು, ನೀವು ಸಾಯ್ಬೇಕು. ಒಂದ್ ಒಂದ್ ಕೆಲಸ ಮಾಡುವಮ್ಮ, ಹಗ್ಗ ತಗೊಂಡ್ರೆ ಸಾಯ್ತಾರೆ.
ಏನು?
ಹಗ್ಗ ತಗೋ.
ಹಗ್ಗತ ಹಗ್ಗತ ಹಗ್ಗ
ಓ, ಹಗ್ಗ ಹಗ್ಗ ತರ್ತೀನಮ್ಮ.
ಇಲ್ವೇ ಇಲ್ವೇ ಬಾ. ಈಗ ಹಗ್ಗ ಹಗ್ಗ ಹಾಕೊಂಡ್ರೆ ಒಮ್ಮೆಲೆ ಸಾಯ್ತಾರ?
ಹಾ,
ಹೇಗೆ ಸಾಯ್ ಸಾಯೋದು ಹೇಗೆ?
ಅಯ್ಯೋ, ಹಗ್ಗ ತರುವುದು, ಆ ಕಡೆಯಲ್ಲಿ ಒಂದು ಉರುಳು ಹಾಕುದು, ಈಚೆ ತುದಿಯಲ್ಲಿ ಒಂದು ಉರುಳು ಹಾಕುದು, ದೊಡ್ಡ ಮರ ಹತ್ತುದು.
ಹಗ್ಗ ತಂದು ಹಾ ಹಾ ಹ್ಮ್ ಹಾ
ಮರ ಹತ್ತಿದ ಮೇಲೆ ಇನ್ನೊಂದು ತುದಿಗೆ ಉರುಳು ಹಾಕ್ಬೇಕು. ಒಂದು ಉರುಳು ಕೊರಳಿಗೆ, ಎರಡೇ ಉರುಳಮ್ಮ, ಒಂದು ಉರುಳು ಕೊರಳಿಗೆ, ಒಂದು ಉರುಳು ಕೊರಳಿಗೆ, ಅಯ್ಯ, ಆ ಇನ್ನೊಂದು ಉರುಳು ಮರಕ್ಕೆ.
ಒಟ್ಟು ಎಷ್ಟು ಒಟ್ಟು ಎಷ್ಟು ಉರುಳು ಹಾಕ್ಬೇಕು ಹೇಳು?
ಅದು ಗಟ್ಟಿಯಾದ ಮರ ನೋಡ್ಕೊಂಡು ಆರ್ಬೇಕು.
ಬೇಡ, ಎರಡು ಉರುಳು ಅಂತ ಹೇಳಿದ್ಯಲ್ಲ, ಒಂದು ಉರುಳು ನನಗೆ, ಮತ್ತೊಂದು ಉರುಳು ನಿನಗೆ.
ಹಾ ಹಾ, ಅಯ್ಯೋ, ನನಗೆ ಯಾಕೆ?
ಬೇಡ, ಸರಿ, ಒಂದುರುಳು ಒಂದುರುಳು ಮರಕ್ಕೆ, ಮರದ ಕೊಂಬೆಗೆ ಕಟ್ಟಿ.
ಹಾ, ನೀವು ಸಾಯ್ಬೇಕೀಗ. ಮರಕ್ಕೆ ಕಟ್ಟಿ, ಅದು ಅಂತಂತ ಮರ ಹತ್ತುದಲ್ಲ, ಅದು ಮರದ
ಹ್ಮ್ ಮತ್ತೆ ನೋಡು ನೋಡು, ನನ್ನ ನನ್ನ ಆಳ್ತನಕ್ಕೆ ಎಷ್ಟು ದೊಡ್ಡ ಮರ ಬೇಕಾಗ್ತದೆ ಹೇಳು.
ಸರಿಯಾದ ಗಟ್ಟಿ ಮರ ಬೇಕು.
ಆ ಹ್ಮ್
ಅಲ್ಲದೆ ಇದ್ರು ಅದರ ಮರದ ಬುಡದಲ್ಲಿ ದೊಡ್ಡದೊಂದು ಬಂಡೆ ಇರ್ಬೇಕಮ್ಮ.
ಬುಡದಲ್ಲಿ ಬಂಡೆ ಇರಬೇಕು.
ಯಾಕೆ ಹೇಳಿ?
ಯಾಕೆ?
ಎಲ್ಲಿಯಾದ್ರೂ ನಿಮ್ಮ ಭಾರ ಆ ಮರ ತಾಳ್ಲಿಕ್ಕಾಗದೆ ಎಲ್ಲಿಯಾದ್ರೂ ರಂಬೆ ಮುರಿದು ಹೋಯ್ತಪ್ಪ, ಅಡ್ ಕೆಳಗೆ ಬಿದ್ದು ಕಲ್ಲಿಗಾದ್ರೂ ಬಂಡೆ ತಾಗಿ ಯಾವಾಗಾದ್ರೂ ಸತ್ತೋಗ್ತೀರಿ.
ಹಾ ಹ್ಮ್
ಹೌದಮ್ಮ.
ನನ್ನ ಸಾಯುವ ಕುರಿತಾಗಿ ಎಷ್ಟು ಆಸಕ್ತಿಯಮ್ಮ ನಿನಗೆ.
ಅಲ್ಲ, ಸಾಯುದಂದ್ರೆ ಹಾಗೆ ಸಾಯ್ಬೇಕಂತ.
ಸಾಯ್ಬೇಕು, ನಾನು ಸಾಯ್ತು, ನಾನು ಬದುಕುದಿಲ್ಲ, ನಾನು ಸಾಯ್ತೇನೆ.
ಹಾ, ಹಗ್ಗ ತಗೊಳ್ಳಿ ನೀವು.
ಹಾ, ಹಗ್ಗ ತಗೊಂಡು ಒಮ್ಮೆ ನೋಡು, ಈಗ ಹಗ್ಗ ಹಾಕೊಂಡ್ರೆ ಒಮ್ಮೆಲೆ ಸಾಯ್ತಾರಲ್ಲ, ಏನಾಗುದಿಲ್ವಲ್ಲ?
ಹಾ, ಹಗ್ಗ ಹಾಕೊಂಡ್ರೆ ಇಲ್ಲ ಏನಾಗುದಿಲ್ಲ.
ಒಮ್ಮೆಲೆ ಸಾಯ್ಬೇಕು ನನಗೆ.
ಅಲ್ಲ, ಒಮ್ಮೆಲೆ ಅಂದ್ರೆ ಆ, ನೋಡಿ, ಹಗ್ಗ ತಕೊಂಡಾಗ ನಿಮ್ಮ ದೇಹ ಏನದು ಹೀಗಾಗ್ತದೆ.
ಹಾ ಆ
ಆ ಅಲ್ಲಮ್ಮ, ನಾಲಿಗೆ ಹೊರಗೆ ಬೀಳ್ತದೆ, ಕಣ್ಣು ಮೇಲಾಗ್ತದೆ, ಕೈ ಕಾಲೆಲ್ಲ ಹೀಗಾಗ್ತದೆ.
ನಾಲಿಗೆ ಹೊರಗೆ ಬೀಳ್ತದೆ, ಕೈ ಕಾಲುಗಳು ಬೇಡ ಬೇಡ.
ಅಷ್ಟೇ ಅಲ್ಲಮ್ಮ, ಆ ಒದ್ದಾಟದಲ್ಲಿ ಮಲಮೂತ್ರ ಆದ್ರೂ ಆಯ್ತು.
ನೋಡು, ಅಯ್ಯೋ ಅದೆಲ್ಲ ನೋಡು, ನಾನು ನೋಡೋದಕ್ಕೀಗ ಹೇಗಿದ್ದೇನೆ?
ಹಾ ಹಾ, ಚಂದ ಇದ್ದೀರಾ?
ಸಾಯುವಾಗಲೂ ಚಂದ ಇರ್ಬೇಕು ನಾನು.
ಹೀಗೆ ಇರ್ಬೇಕಾ?
ಒಂದು ರೂಪ ವಿಕಾರ ಆಗ್ಬಾರ್ದು, ಹಾಳಾಗಬಾರ್ದು.
ಆಗ ಹೌದಾ?
ಹಾಗಾದ್ರೆ ಹಗ್ಗ ಬೇಡ, ಬೇರೆ ಯಾವುದು?
ಹಗ್ಗ ಬೇಡವಾ? ಅಯ್ಯೋ ಬೇರೆ ಉಂಟಪ್ಪ, ವಿಷ ತಕೊಂಡ್ರೆ ಸಾಯ್ತಾರೆ.
ಆ ಹೌದಾ?
ಹಾ, ವಿಷ.
ವಿಷ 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 ಸಖಿ ಸಖಿ ಇಲ್ಲಿ ಬಾ.
ಒಮ್ಮೆ ವಿಷ ತರ್ತೇನಮ್ಮ, ವಿಷ ತರ್ತೇನೆ ಅಂತ.
ಆ ವಿಷ ಸಿಹಿ ಇರ್ತದ, ಕಹಿ ಇರ್ತದ?
ವಿಷ ನಾನು ಇದುವರೆಗೆ ತಗೊಳ್ಳಿಲ್ಲ.
ಒಮ್ಮೆ ಒಮ್ಮೆ ನನಗಾಗಿ ಒಮ್ಮೆ ಆ ವಿಷ ತಕೊಂಡ್ರೆ ಒಮ್ಮೆಲೆ ಸಾಯ್ತೇವಲ್ಲ ನಾವು, ಏನಾಗುದಿಲ್ವಲ್ಲ ಹೇಳು?
ನಾನ್ ತಗೊಂಡು ನೋಡ್ದ? ಅಯ್ಯಯ್ಯೋ ಬೇಡಪ್ಪ, ವಿಷ ತಗೊಂಡು ಉಳಿಯುದಿಲ್ಲ. ವಿಷ ಕೈ ಕೈ ಒಮ್ಮೆಲೆ ಸಾಯ್ತೀರಿ, ಆದ್ರೆ ಆ ರಕ್ತ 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 ಕಾರಿ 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 ಆಗ್ತೀರಿ.
ಒಮ್ಮೆಲೆ ಸಾಯ್ತೇವಲ್ಲ ನಾವು. ಆ ಹ್ಮ್ ದೇವ್ರೆ, ವಾಕರಿಕೆ ಆಗ್ತದೆ. ಅಯ್ಯೋ ಬೇಡ ಬೇಡ, ಮೊದಲೇ ನನ್ನ ದೇಹದಲ್ಲಿ ರಕ್ತ ಇಲ್ಲ.
ಯಾರು ಹೇಳಿದ್ದು? ಹತ್ತು ಜನ, ಹತ್ತು ಹದಿನೈದು ಜನರು ಸಾಕು ನಿಮ್ ರಕ್ತ.
ಸುಮ್ಮನೆ ಇಲ್ಲ, ಅದು ಬೇಡ, ವಿಷ ತಕ್ಕೊಳ್ಳುದಿಲ್ಲ.
ಹಾ ಹಾ, ಅದ್ ಬೇಡವಾ? ವಿಷ ತಗೊಳುದಿಲ್ಲ ಮತ್ತೆ ಸಾಯುದಿಲ್ವಮ್ಮ?
ಹಗ್ಗ
ಸಾಯ್ಬೇಕಲ್ಲಮ್ಮ, ಹೇಗ್ ಸಾಯುದು? ಹಗ್ಗ ಬೇಡ.
ಮತ್ತೆ ಬೇರೆ ದಾರಿ ಉಂಟ ಹೇಳು?
ಅಯ್ಯೋ ಉಂಟಪ್ಪ.
ಯಾವುದು?
ಅಯ್ಯೋ ಈಗಂತೂ ಮಳೆಗಾಲ, ಎಲ್ಲ ಎಲ್ಲಿ ನೋಡಿದ್ರು ಹಳ್ಳ ಕಳ್ಳೆಲ್ಲ ಕೊಳ್ಳೆಲ್ಲ ತುಂಬಿಕೊಂಡೇ ಇರ್ತದೆ.
ಹಾ,
ಯಾವ್ದಾದ್ರು ಒಂದು ದೊಡ್ಡ ಬಾವಿಗೆ ಹೋಗುದು, ಗುಳುಮಾರು ಬಾವಿ ಹರಿ, ಹೊಳೆ ಹರಿ, ಹೊಳೆ ಹರಿ ಸಾಯ್ತೀರಿ.
ಅಲ್ಲ, ನನಗೆ ಹಾರ್ಲಿಕ್ಕೆ ಭಯ ಆಗ್ತದೆ.
ಅಯ್ಯೋ ನಾನು ಹಿಂದೆ ತೂಡ್ತೇನೆ, ನೀವು ಯಾಕೆ ತಲೆ ಬಿಸಿ ಮಾಡ್ಕೊಳ್ಳೋದಕ್ಕೆ? ಹೋಗುವ, ಹಾ ಹೋಗುವ,
ಇಲ್ಲ, ಅದು ಬೇಡ, ನನಗೆ ಭಯ ಆಗ್ತದೆ.
ಬೇಡವಾ? ಅಯ್ಯೋ ಸಾಯುದಿಲ್ವ ಮತ್ತೆ?
ಏ, ನಾವಾಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಏನಾಗ್ತದೆ?
ಹಾ, ಆತ್ಮ ಹೌದು.
ಆತ್ಮಹತ್ಯೆ ಮಹಾಪಾಪ, ನಾವಾಗಿ ಸಾಯಬಾರ್ದು.
ಮತ್ತೆ ಏನದು?
ಅದಕ್ಕೊಂದು ಮಾರ್ಗ ಇದೆ.
ಉಣ್ಣದಾದಳು ಉಡಳು ಬಣ್ಣ ಬಿಳಿದುಗಳ,
ಬೇಡಮ್ಮ,
ಉಣ್ಣದಾದಳು ಉಡಳು ಬಣ್ಣ ಬಿಳಿದುಗಳ,
ಬೇಡ
ಬೇಡವಾ?
ಖಿನ್ನಳಾಗುತ್ತ ತೊಡಳು ರನ್ನ ಚಿನ್ನಗಳ,
ಬೇಡ ಬೇಡ,
ಹರಣವನು ತಾನಿಂದು ತೊರೆವೆನೆನುತಾಗ, ಹರಣವನು ತಾನಿಂದು ತೊರೆವೆನೆನುತಾಗ, ಭರದಿ ಚಿಂತಾಗ್ರಹಕ್ಕೆ ನಡೆ ತಂದು ಬೇಗ,
ಬದುಕುದಿಲ್ಲ. ಹೌದು ಸಖಿ,
ಭರದಿ ಚಿಂತಾಗ್ರಹಕ್ಕೆ ನಡೆ ತಂದು ಬೇಗ. ಆ.
ನಾನು ಬದುಕುದಿಲ್ಲ, ನಾನು ಸಾಯ್ಬೇಕು.
ಹಾ, ಸಾಯ್ಬೇಕು. ಹೌದು ಹೌದು.
ನೋಡಿ, ನಾವಾಗಿ ಜೀವವನ್ನು ಕಳೆದುಕೊಂಡ್ರೆ ಆತ್ಮಹತ್ಯೆ ಅಂತ ಆಗುತ್ತದೆ.
ಹಾ ಹಾ, ಅದು ಮಹಾಪಾಪ ಅಮ್ಮ.
ನಾವಾಗಿ ಸಾಯಬಾರ್ದು, ತಾನಾಗಿ ಜೀವ ಹೋಗಬೇಕು ಅಂತಾದ್ರೆ ಅನ್ನಾಹಾರಗಳನ್ನು ತ್ಯಜಿಸಬೇಕು.
ಹಾ, ಮತ್ತೆ ಹಾ ಹಾ
ನಾಳೆಯಿಂದ ನಾನು ಊಟ ಮಾಡುವುದಿಲ್ಲ, ನಾಳೆಯಿಂದ ಊಟ ಮಾಡುವುದಿಲ್ಲ.
ಆ ಏನು?
ಏ, ತಲೆ ಸರಿ ಉಂಟಲ್ಲ ನಿನಗೆ?
ಹೌದು, ಯಾಕೆ?
ಅಲ್ಲ, ತಲೆ ಶೃಂಗಾರ ಹೇಳಿದ್ದಲ್ಲ, ಒಳಗೆ ಬುದ್ಧಿ ಜಾಗೃತವಾಗಿ ಉಂಟಲ್ಲ.
ಹಾ, ಮತ್ತೆ? ಅಯ್ಯೋ, ಬುದ್ಧಿ ಸರಿ ಉಂಟಪ್ಪ.
ನಾನು ಸಾಯ್ತೇನೆ ಅಂತ ಹೇಳ್ತೇನೆ, ನೀನು ನಗುತ್ತಾ ಇದ್ದೀಯಲ್ಲ, ಮಾರಿ ಸಂತಾನ.
ಅಲ್ಲಮ್ಮ, ನಾನು ನೀವು ಸಾಯ್ತೀರಿ ಅಂತದಕ್ಕೆ ನಗಾಡಿದ್ದಲ್ಲ.
ಮತ್ತೆ ಮತ್ತೆ
ನೀವು ಊಟ ಮಾಡುದಿಲ್ಲ ಅಂತ ಹೇಳಿದ್ರಲ್ಲಮ್ಮ. ನೀವು ಮೂರು ಹೊತ್ತಿ ಆಗುವ ಊಟ ಒಂದೇ ಹೊತ್ತಿ ತಿಂತೀರಿ, ನೀವೆಲ್ಲ ಸಾಯ್ತೀರಿ, ಊಟ ಬಿಡ್ತೀರ ಹೌದಾ ನೀವು? ನೀವು
ನಿನ್ನ ಕಣ್ಣು ಬಿದ್ದೆ ನನಗೀಗ ಊಟ ಸೇರುವುದಿಲ್ಲ. ಸುಮ್ಮನಿರು, ನಾನು ಊಟ ಮಾಡುವುದಿಲ್ಲ, ಊಟ ಮಾಡುವುದಿಲ್ಲ.
ಹಾ, ಹೌದಾ? ಊಟ ಮಾಡುದು ಸ್ವಲ್ಪ ಫಲಹಾರ ಬೇಡವಾ?
ಫಲಹಾರ ನೀನು ನನ್ನ ಹತ್ರ ತರ್ಲಿಕ್ಕಿಲ್ಲ. ಮತ್ತೆ ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡಿ ಅಂತ ಹೇಳಲಿಕ್ಕಿಲ್ಲ.
ಹಾ, ನೀರು?
ಅನ್ನ ನೀರು ಕುಡಿಯುವುದಿಲ್ಲ ನಾನು.
ಹೌದಾ?
ಹೌದು, ನೀರು ಬೇಡ, ಊಟ ಬೇಡ.
ಈಗ ಹಾ ಹಾ,
ಊಟ ಮಾಡ್ಲಿಲ್ಲ ಅಂತಾದ್ರೆ, ದೇಹಕ್ಕೆ ಸರಿಯಾದ ಆಹಾರ ಹೋಗ್ಲಿಲ್ಲ ಅಂತಾದ್ರೆ ದೇಹ ಕ್ರಶವಾಗ್ತದೆ.
ಏನಾಗ್ತದೆ? ತ್ರಶವಾಗಿ ಕ್ರಶವಾಗುದಾ?
ಕ್ರಶ, ತ್ರಶ ಅಲ್ಲ, ಕ್ರಶ. ಹ್ಮ್, ಕ್ರಶವ.
ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಹಾ ಹಾ
ನಿನಗೆ ನಾಲ್ಕು ದಿನ ಅನ್ನ ಹಾಕದೆ ಕೂರಿಸ್ಬೇಕು, ಗೊತ್ತಾಗ್ತದೆ.
ಹಾ, ಕ್ರಶ ಕ್ರಶ ಹಾಕಿ
ದೇಹ ಕ್ರಶವಾಗ್ತದೆ, ತೆಳ್ಳಗಾಗಿ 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 ಉಸಿರು ಮೇಲೆ ಹೋಗ್ತದೆ, ಜೀವ ಸತ್ತ ಹೋಗ್ತದೆ, ಸಾಯ್ತೇವೆ.
ಹಾ ಸತ್ತೋಗ್ತೀರಿ ಅಂತ ಆಯ್ತು. ಆಯ್ತಮ್ಮ, ಸಂತೋಷ.
ನೋಡು ನೋಡು, ನನ್ನವರಿಗೆ ನಾನು ಬೇಡ ಅಂತಾದ್ಮೇಲೆ ಈ ಶೃಂಗಾರ ಯಾಕೆ, ಈ ಆಭರಣ ಯಾಕೆ, ಸಾಯ ಸಾಯುವ ನನಗೆ ಇದೆಲ್ಲ ಯಾಕೆ?
ಹಾ, ಆದ್ರೆ ಒಂದಮ್ಮ. ಹಾ, ಅಲ್ಲ ಸಾಯೋರಿಗೆ ಅಲ್ಲ ಇದು ಯಾರಿಗೆ ನೀವು ಗಂಡ? ಅಲ್ಲ, ನೀವು ಅಲಂಕಾರ ಮಾಡಿಕೊಳ್ಳುವುದು ಯಾರಿಗಾಗಿ?
ನನ್ನ ಗಂಡನಿಗಾಗಿ.
ನಿಮ್ಮ ಯಜಮಾನರಿಗೆ ನೀವು ಬೇಡ ಅಂತ ಆದ್ಮೇಲೆ
ಅವರಿಗೆ ನಾನು ಬೇಡ ಅಂತಾದ್ಮೇಲೆ ಮತ್ತೆ ಯಾರಿಗಾಗಿ ಶೃಂಗಾರ ಮಾಡುದು?
ಅಲ್ಲ ಸಾಯೋರಿಗೆ ಇದೆಲ್ಲ ಯಾಕೆ ಅಂತ ತೆಗೀರಿ ನೀವು, ಇದು ಇದು ಬಿಡಿಸಿ ನೀವು ತೆಗೀರಿ ತೆಗೀರಿ.
ನೋಡು, ಇದೆಲ್ಲ ಎಲ್ಲಿದ್ದು?
ಅಲ್ಲ ನೀವು ತೆಗೀರಿ, ನಿಮ್ಗೆ ಬೇಡ.
ಬೇಡ ನನಗೆ, ನನಗೆ ಬೇಡ.
ನಿಮಗೆ ಯಾಕೆ ನಿಜವಾಗಿ ಹೇಳುದಾದ್ರೂ ಉಂಟಲ್ಲ, ನಿಮ್ಗೆ ಅದು ಬೇಡ ಬೇಡ ನಿಮ್ಮ ಯಜಮಾನರಿಗಾಗಿ.
ಅವರು ಈ ರೀತಿ ಮಾಡಬಹುದಾ? ನನ್ನನ್ನು ವಂಚಿಸ್ತಾರೆ. ಇದನ್ನು ನಾನು ಯಾಕಾಗಿ ಮಾಡಿಸಿದ್ದು? ನನ್ನವರು ಬಂದಾಗ ಚಂದದಿಂದ ಮಾತನಾಡಿಸುವಾಗ ಈ ಆಭರಣ ತೋರಬೇಕು ಅಂತ.
ಹೌದು ಹೌದು.
ಸತ್ರಾರ್ಜಿತನ ಕುವರಿ ನಾನು, ಶಮಂತಕರತ್ನ.
ಹಾ, ಅಯ್ಯೋ, ಎಂಟು ಮಣ ಬಂಗಾರ ಬೇಡ
ಇದು ಬೇಡ, ಇದು ಬೇಡ ಬೇಡ.
ಬೇಡವಾ?
ಅವ್ರು ಈ ರೀತಿ ರುಕ್ಮಿಣಿಗೆ ಹೋಗಿ ಮುಡಿಸ್ತಾರಂತೆ.
ಹೇಳಷ್ಟು ಒಳ್ಳೇದಲ್ಲ. ಹಾ, ಹೌದೌದೌದು.
ಹಾಗಾದ್ರೆ ನಾನು ಬೇಡ ಅವರಿಗೆ?
ನೀವು ಬೇಡ.
ನಾನು ರೂಪದಲ್ಲಿ ಸರಿ ಇಲ್ವಾ?
ಹಾ, ಆಭರಣ ಇಲ್ವಾ?
ನನ್ನಲ್ಲಿ ಆಭರಣ ಇಲ್ವಾ? ಇದು ಯಾರಿಗಾಗಿ ಮಾಡಿಸಿದ್ದು ನಾನು?
ಯಾ ಅವರಿಗಾಗಿ.
ನೊಂದವರಿಗಾಗಿ.
ಹೌದು, ಅವ್ರಿಗೆ ಬೇಡ.
ಅವರು ಬೇಡ ಅಂತಾದ್ರೆ, ಅವರಿಗೆ ನಾನು ಬೇಡ ಅಂತಂದ್ರೆ ಮತ್ತೆ ಇದು ಯಾಕೆ?
ಇದು ಯಾಕೆ ನಿಮ್ಗೆ?
ಬೇಡ ಗೆಳತಿ, ಬೇಡ ಗೆಳತಿ, ಸಾಯುವುದಿಲ್ಲ, ಸಾಯ್ತೇನೆ.
ಇದೆಲ್ಲ ಬೇಕಾ ನಿಮ್ಗೆ? ಸಾಯುವವರಿಗೆ ಇದೆಲ್ಲ ಯಾಕೆ? ಹಾ, ಸಾಯ್ಬೇಕು. ಸಾಯುದಿಲ್ಲ ಅಂತ ಹೇಳ್ಬೇಡಿ ನೀವು.
ಆಭರಣ ಬೇಡ ಬೇಡ.
ಹಾ, ಅಯ್ಯೋ, ಅಯ್ಯಮ್ಮ, ಕೈಯಲ್ಲೇ ಕೊಡಿ ಅಮ್ಮ, ಕೈಯಲ್ಲೇ ಕೊಡಿ ಅಮ್ಮ.
ನೋಡು, ಇದೆಲ್ಲ ನಾನು ಯಾಕೆ ಮಾಡಿಸಿದ್ದು? ಆ
ನಂಗೆ ಮೊದಲೇ ಸೊಂಟ
ಇದು ಬೇಡ, ಇದು ನನಗೆ ಬೇಡ ಗೆಳತಿ.
ಅಮ್ಮ.
ಯಾಕಿದೆಲ್ಲ? ಯಾರಿಗಾಗಿ?
ದೇವ್ರೇ, ಒಂದೇ.
ನನ್ನ ಗಂಡನಿಗೆ ನಾನು ಬೇಡ ಅಂತಾದ್ಮೇಲೆ ನನ್ನ ಆಭರಣ ಯಾಕೆ ಬೇಕು?
ಹಾ, ಯಾಕೆ ಬೇಕು?
ಆಭರಣ
ಒಂದೇ ಕಡೆ ಬಿಸಕ್ಕೆ ಅಯ್ಯಪ್ಪ. ಹಾ ಹಾ,
ಇಲ್ಲಿ ಬಾ. ನೀನೇನ್ ಮಾಡ್ತಾ ಇದ್ದಿ?
ಅಯ್ಯೋ, ನಿಮ್ಗೆ ಇದು ಬೇಡ ಅಂತ ಆದ್ಮೇಲೆ ಮತ್ತಿನ್ಯಾರಿಗೆ? ಇದೆಲ್ಲ ನನ್ಗೆ ಅಲ್ವಾ?
ಹ ಯಾರು ಹೇಳಿದ್ದು?
ನೀವೇ ಹೇಳಿದ್ದಲ್ವಾ?
ಹ, ಈ ಪ್ರಕರಣ ಸರಿಯಾದ ಮೇಲೆ ಮತ್ತೆ ತೊಟ್ಕೊಳ್ಳೋದಕ್ಕೆ ಬೇಕಲ್ಲ, ಎಲ್ಲಿಯಾದ್ರೂ ಸರಿಯಾದ್ರೆ.
ಹಾ ಹಾ, ನನ್ಗಲ್ವಾ ಇದು?
ಹಾ, ಏ
ಮತ್ತೆ ನಾನು
ಹಾಕೆ ಹಾಕೆ ನೋಡು.
ಅಮ್ಮ, ಈ ಪಟ್ಟ ಸೀರೆ ಯಾಕೆ ನಿಮ್ಗೆ?
ಆ
ಬಿಡಿಸಿ ಬಿಡಿಸಿ ಸೀರೆ ಬಿಡಿಸಿ, ಸೀರೆ ಬಿಡಿಸಿ.
ತಡಿ, ಏನ್ ಸೀರೆ ಬಿಡಿಸಿ ಅಂತ ಹೇಳಿದ್ರೆ?
ಹಾ, ಸೀರೆ ಬಿಚ್ಚಮ್ಮ.
ಈ ಸೀರೆ ಬೇಡ ನನಗೆ, ಹೊಟ್ಟೆ ಸೀರೆ ನನಗೆ ಇಲ್ಲೇ ಬಿಚ್ಚುದಾ?
ಈ ನೀವು ಸೀರೆ ಬಿಚ್ಚಿ, ಈ ಪಟ್ಟೆ ಸೀರೆ ಬೇಡ ನಿಮ್ಗೆ. ಇಲ್ಲೇ ಬಿಚ್ಚಿ ನೀವು ಸೀರೆ ಬಿಚ್ಚಿ.
ತಲೆ ಹಾಳಾಗಿದೆ ನಿನ್ಗೆ.
ಹಾ,
ನನಗೆ ಹೊಟ್ಟೆ ಸೀರೆ, ಪಟ್ಟೆ ಸೀರೆ ಬೇಡ.
ನಿಮ್ ಪಟ್ಟೆ ಸೀರೆ ಬೇಡ.
ಹೊಟ್ಟೆ ಸೀರೆ ಉಡ್ತೇನೆ, ಕೇಶವನ್ನು ಕದಡಿಕೊಳ್ತೇನೆ, ಅದನ್ನು ಹಿಡ್ಕೊಂಡು ಬಾ ನೀನು.
ಹೌದು, ನಮ್ಮ ಅಜ್ಜಿಗೊಂದು ಹಳೆ ಹೊಟ್ಟೆ ಸೀರೆ ಉಂಟು, ನಾಳೆ ಆಮೇಲೆ ತರ್ತೇನೆ ಈಗ.
ಹಾ, ಆಮೇಲೆ ತಾ ಅದನ್ನು ಉಟ್ಕೊಳ್ತೇನೆ, ಕೂದಲನ್ನು ಹರಡಿಕೊಳ್ತೇನೆ, ಅನ್ನಾಹಾರವನ್ನು ತ್ಯಜಿಸ್ತೇನೆ, ಶೋಕಾಗಾರವನ್ನು ಸೇರ್ತೇನೆ.
ಹಾ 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 ಹಾ, ತ್ಯಜಿಸಿ. ಆಯ್ತಮ್ಮ, ಆಯ್ತು, ಹೋಗಿತ್ತು.
ನನಗೆ ಯಾವುದು ಬೇಡ. ಆದ್ರೆ ನನ್ನವರು ಹೀಗೆ ಮಾಡ್ತಾರಂತ ನಾನು ಎಣಿಸಿರ್ಲಿಲ್ಲ.
ಹೌದಾ?
ನೋಡು,
ಅವ್ರು ಹಾಗೆ ಮಾಡ್ಬಾರ್ದಾಗಿತ್ತು. ಆಯ್ತು, ಹಾ, ಕಟ್ಟಿರ್ತೇನೆ.
ತೆಗಿ ಅದು ನನ್ನದು, ತೆಗೆಯದು, ತೆಗೆಯ ಸರಿಯಾಗಿ ನೋಡು.
ಹಾ ಹಾ
ಯಾರಿಗಾದ್ರೂ ಈ ವಿಚಾರ ಗೊತ್ತಾಗ್ಲಿ, ಸತ್ಯಭಾಮ ಶೋಕಗಾರವನ್ನು ಸೇರಿದ್ದಾಳೆ, ಅನ್ನಾಹಾರವನ್ನು ಬಿಟ್ಟಿದ್ದಾಳೆ ಅಂತ ಯಾರಿಗೆ ಬೇಕಾದ್ರೆ ಗೊತ್ತಾಗ್ಲಿ.
ಹಾ, ಯಾರಿಗೆ ಗೊತ್ತಾಗ್ಲಿ?
ಕೃಷ್ಣ ಸ್ವಾಮಿಗಂತೂ ನೀನು ಹೇಳಲಿಕ್ಕಿಲ್ಲ, ಅವರಿಗೆ ವಿಚಾರ ಗೊತ್ತಾಗಬಾರ್ದು.
ಛೀ, ನಂಗೆ ಅಯ್ಯೋ, ನಾ ಹೇಳುದಿಲ್ಲಪ್ಪ, ನಂಗೆ ಹುಚ್ಚ.
ಯಾರಿಗೆ ಗೊತ್ತಾಗ್ಲಿ, ಅವ್ರಿಗೆ ಗೊತ್ತಾಗಬಾರ್ದು.
ಯಾರಿಗೆ ಗೊತ್ತಾದ್ರೂ ಅಡ್ಡಿಲ್ಲ, ಅವ್ರಿಗೆ ನಾ ಹೇಳುದಿಲ್ಲ.
ಅವ್ರು ಕೇಳಿದ್ರು ನೀನು ಹೇಳಬಾರ್ದು.
ಇಲ್ಲಪ್ಪ, ನಂಗೆ ಹುಚ್ಚ. ಓಯ್, ನೋಡಿದ್ರೆ ಇವ್ರು ಹೋಗುವಾಗ ಹೇಳುದು, ಈ ವಿಷಯ ಯಾರಿಗಾದ್ರೂ ಗೊತ್ತಾಗ್ಲಿ, ಅವ್ರಿಗೆ ಮಾತ್ರ ಗೊತ್ತಾಗ್ಬಾರ್ದು.
ಹ್ಮ್ ಹಾ
ಅದ್ರ ಅರ್ಥ ಏನು?
ಹಾ
ಯಾರಿಗೆ ಗೊತ್ತಾಗ್ತದೆ ತೊಂದ್ರೆ ಇಲ್ಲ, ಅವ್ರಿಗೊಂದು ಹೋಗಿ ಹೇಳು ಅಂತ.
ಹ್ಮ್
ಸೂಕ್ಷ್ಮ ಅರ್ಥ ನಮ್ಗೆ ಗೊತ್ತಾಗ್ತದೆ, ಅವ್ರಿಗೆ ಎಲ್ಲರಿಗೂ ಗೊತ್ತಾಗುದಿಲ್ಲ ಅದೆಲ್ಲ.
ಆ
ಅದಲ್ಲ, ಇಲ್ಲಿ ಇಷ್ಟು ಬೆಂಕಿ ಹಾಕಿದ ಮೇಲೆ ನೀವು ಅಲ್ಲೊಂದು ಬೆಂಕಿ ಹಾಕಿದ್ರೆ ಹೇಗೆ?
ಹ್ಮ್
ಅಲ್ಲಿ ಹೋಗ್ತೇನೆ.
ಕಂದು.